ಪೂರ್ಣಾಂಕಗಳ ಸಂಕಲನ, ವ್ಯವಕಲನ, ಗುಣಾಕಾರ ಮತ್ತು ಭಾಗಾಕಾರ ಯಾವ ರೀತಿ ಮಾಡೋದು ಅಂತ ನೋಡುವ. ಮೊದಲಿಗೆ Addition of integers ಅಂದರೆ ಪೂರ್ಣಾಂಕಗಳ ಸಂಕಲನ. ಇದಿಷ್ಟು ರೂಲ್ಸ್. Addition of integers ಮಾಡಲಿಕ್ಕೆ ಇದಿಷ್ಟು ರೂಲ್ಸ್. ಲೆಕ್ಕಗಳನ್ನು ಮಾಡ್ತಾ ನೋಡುವ. ಮೊದಲಿಗೆ plus seven plus plus five ಅಂತಿದೆ. ಪ್ಲಸ್ ಮತ್ತು ಪ್ಲಸ್ ಇದ್ದಾಗೇನು ರೂಲ್ಸ್ ನೋಡಿ. ಪ್ಲಸ್ ಮತ್ತು ಪ್ಲಸ್ ಇದ್ದಾಗ ಪ್ಲಸ್ಸೇ ಆಗ್ತದೆ. ನಂತರ ಕೂಡಿಸಿ, ಏಳು ಕೂಡಿಸು ಐದು ಎಷ್ಟಾಯಿತು? ಹನ್ನೆರಡು. ಏಳು ಕೂಡಿಸು ಐದು ಹನ್ನೆರಡು. ಮುಂದೆ minus eight plus minus six. Minus ಮತ್ತು ಮೈನಸ್ ಇದ್ದಾಗ ಮೈನಸ್ ಮತ್ತು ಮೈನಸ್ ಇದ್ದಾಗ ಮೈನಸ್ ಸಂಖ್ಯೆಗಳನ್ನು ಕೂಡಿಸಬೇಕು. ಎಂಟು ಕೂಡಿಸು ಆರು ಎಷ್ಟಾಯಿತು? ಹದಿನಾಲ್ಕು. ಮೈನಸ್ ಮೈನಸ್ ಇದ್ದಾಗ ಮೈನಸ್ ಸಂಖ್ಯೆಗಳನ್ನು ಕೂಡಿಸಬೇಕು. ನಂತರ ಪ್ಲಸ್ ಒಂಬತ್ತು ಕೂಡಿಸು ಮೈನಸ್ ನಾಲ್ಕು ಇದೆ. ಈಗ ದೊಡ್ಡ ಸಂಖ್ಯೆಯ ಚಿಹ್ನೆಯನ್ನು ಹಾಕಬೇಕು. ಮೊದಲಿಗೆ ದೊಡ್ಡ ಸಂಖ್ಯೆ ಯಾವುದು? ಒಂಬತ್ತು, ಅದರ ಚಿಹ್ನೆ ಹಾಕಿ ಪ್ಲಸ್. ನಂತರ ಸಂಖ್ಯೆಗಳ ನಡುವಿನ ವ್ಯತ್ಯಾಸ ಅಂದರೆ ಕಳಿಬೇಕು. ಒಂಬತ್ತರಿಂದ ನಾಲ್ಕು ಕಳೀರಿ, ಎಷ್ಟಾಯಿತು? ಐದು. ಪ್ಲಸ್ ಐದು. ಮೈನಸ್ ಹತ್ತು ಕೂಡಿಸು ಪ್ಲಸ್ ಮೂರು. ದೊಡ್ಡ ಸಂಖ್ಯೆ ಚಿಹ್ನೆ ಯಾವುದು ಇದರಲ್ಲಿ? ಮೈನಸ್. ಹತ್ತು ಎನ್ನುವುದು ದೊಡ್ಡ ಸಂಖ್ಯೆ, ಅದರ ಚಿಹ್ನೆ ಮೈನಸ್. ನಂತರ ಏನು ಮಾಡಬೇಕು? ಸಂಖ್ಯೆಗಳ ನಡುವಿನ ವ್ಯತ್ಯಾಸ ಕಂಡುಹಿಡಬೇಕು, ಕಳೆಯಬೇಕು. ಹತ್ತರಿಂದ ಮೂರು ಕಳೆದಾಗ ಏಳು. ಉತ್ತರ ಎಷ್ಟು? ಮೈನಸ್ ಏಳು. ಪೂರ್ಣಾಂಕಗಳ ವ್ಯವಕಲನ, subtraction of integers. ಇಲ್ಲೊಂದು ರೂಲ್ಸ್ ಇದೆ. A minus B equal to A plus ಸಂಕಲನದ ವಿಲೋಮ ಬಿ. ಸಂಕಲನದ ವಿಲೋಮ ಬಿ ಅಂದರೆ ಮೈನಸ್ ಒನ್ ಇದ್ದರೆ ಪ್ಲಸ್ ಒನ್ ಅಂದರೆ ಉಲ್ಟಾ ಆಗ್ತದೆ. ಮೈನಸ್ ಇದ್ದದ್ದು ಪ್ಲಸ್ ಆಗ್ತದೆ, ಪ್ಲಸ್ ಎಲ್ಲಾದರೂ ಇದ್ದರೆ ಮೈನಸ್ ಆಗ್ತದೆ. ಲೆಕ್ಕಗಳನ್ನ ಮಾಡ್ತಾ ನೋಡುವ. ಈಗ ಮೈನಸ್ ಸೆವೆನ್ ಎನ್ನುವುದು ಎ, ಮೈನಸ್ ತ್ರೀ ಎನ್ನುವುದು ಬಿ. ಈಗ ಮಾಡಿ, ಈ ಫಾರ್ಮುಲಾ ಪ್ರಕಾರ ಮಾಡಿ. ಎ ಅಂದರೆ ಯಾವುದು? ಮೈನಸ್ ಸೆವೆನ್ ಪ್ಲಸ್ ಸಂಕಲನದ ವಿಲೋಮ ಬಿ. ಬಿ ಅಂದರೆ ಏನು? ಮೈನಸ್ ತ್ರೀ. ಉಲ್ಟಾ ಏನಾಗ್ತದೆ? ಪ್ಲಸ್ ತ್ರೀ ಆಗ್ತದೆ, ಪ್ಲಸ್ ತ್ರೀ. ಈಗ ಮಾಡಿ, ಒಂದು ಚಿಹ್ನೆ ಮೈನಸ್ ಇದೆ, ಇನ್ನೊಂದು ಚಿಹ್ನೆ ಪ್ಲಸ್ ಇದೆ. ಹಾಗೇನು ದೊಡ್ಡ ಸಂಖ್ಯೆ ಚಿಹ್ನೆ ಹಾಕಿ. ಯಾವುದು? ಮೈನಸ್ ಏಳು ಎನ್ನುವುದು ದೊಡ್ಡ ಸಂಖ್ಯೆ, ಆದ ಕಾರಣ ಮೈನಸ್ ಹಾಕ್ಕೊಂಡಿದ್ದೀನಿ. ನಂತರ ಏನು? ಸಂಖ್ಯೆಗಳ ನಡುವಿನ ವ್ಯತ್ಯಾಸ ಕಂಡಿಡಿ ಅಂದರೆ ಕಳೀರಿ. ಏಳರಿಂದ ಮೂರು ಕಳೀರಿ, ಎಷ್ಟಾಯಿತು? ಏಳರಿಂದ ಮೂರು ಕಳೆದಾಗ ನಾಲ್ಕು, ಮೈನಸ್ ನಾಲ್ಕು. ಮುಂದೆ ಇದನ್ನು ಕೂಡ ಮಾಡಿ. Plus six plus six, A ಎನ್ನುವುದು ಪ್ಲಸ್ ಸಿಕ್ಸ್ ಪ್ಲಸ್ ಸಂಕಲನದ ವಿಲೋಮ ಬಿ ಅಂದರೆ ಮೈನಸ್ ಟು ಇನ್ನು ಇರುವುದು ಪ್ಲಸ್ ಟೂ ಆಗ್ತದೆ. ಎಷ್ಟಾಯಿತು ಉತ್ತರ? ಆರು ಕೂಡಿಸು ಎರಡು ಪ್ಲಸ್ ಏಯ್ಟ್.
ಮೈನಸ್ ನೈನ್ ಪ್ಲಸ್ ಸಂಕಲನದ ವಿಲೋಮ ಬಿ, ಬಿ ಎನ್ನುವುದು ಫೋರ್, ಪ್ಲಸ್ ಫೋರ್ ಇದೆ, ಏನಾಗ್ತದೆ? Minus four. Minus minus ಇದ್ದಾಗೇನು? Minus ಸಂಖ್ಯೆಗಳನ್ನು ಕೂಡಿಸಬೇಕು. ಒಂಬತ್ತು ಕೂಡಿಸು ನಾಲ್ಕು ಎಷ್ಟಾಯಿತು? ಹದಿಮೂರು. ಮೈನಸ್ ಹದಿಮೂರು. ಪೂರ್ಣಾಂಕಗಳ ಗುಣಾಕಾರ ಅಂದರೆ multiplication of integers. Six into three plus six into plus three, plus plus ಇದ್ದಾಗ ಪ್ಲಸ್ ಗುಣಿಸಿ ಆರು ಮೂರಲಿ ಹದಿನೆಂಟು. Minus five into plus four, ಒಂದು ಮೈನಸ್ ಒಂದು ಪ್ಲಸ್ ಇದ್ದಾಗ ಮೈನಸ್, ಐದು ನಾಲ್ಕಲಿ ಇಪ್ಪತ್ತು. ಪ್ಲಸ್ ಸೆವೆನ್ ಮೈನಸ್ ಟು, ಒಂದು ಪ್ಲಸ್ ಚಿಹ್ನೆ ಇನ್ನೊಂದು ಮೈನಸ್ ಇದ್ದಾಗ ಮೈನಸ್. ಇಲ್ಲಿ ರೂಲ್ಸ್ ಇದೆ, ನೋಡ್ಕೊಳ್ಬೇಕು. ಏಳೆರಡ್ಲಿ ಹದಿನಾಲ್ಕು. Minus eight into minus three, ಎರಡು ಚಿಹ್ನೆ ಮೈನಸ್ ಮೈನಸ್ ಇದ್ದಾಗ ಏನಿದೆ? ಮೈನಸ್ ಮೈನಸ್ ಇದ್ದಾಗ ಪ್ಲಸ್, ಎಂಟು ಮೂರಲಿ ಇಪ್ಪತ್ತ ನಾಲ್ಕು. ನಂತರ ಪೂರ್ಣಾಂಕಗಳ ಭಾಗಾಕಾರ, division of integers. Plus twelve divide plus three, ಮೂರರಿಂದ ಭಾಗಿಸಿ, ಮೂರೆಷ್ಟಲಿ ಹನ್ನೆರಡು, ಮೂರು ನಾಲ್ಕಲಿ ಹನ್ನೆರಡು. ಪ್ಲಸ್ ಪ್ಲಸ್ ಇದ್ದಾಗ plus, plus four. Minus fifteen divide plus five, ಐದರಿಂದ ಭಾಗಿಸಿ, ಐದು ಮೂರಲಿ ಹದಿನೈದು, ಒಂದು ಚಿಹ್ನೆ ಮೈನಸ್ ಇದೆ, ಇನ್ನೊಂದು ಚಿಹ್ನೆ ಪ್ಲಸ್ ಇದ್ದಾಗೇನು? ಇಲ್ಲಿ ನೋಡಿ, ಒಂದು ಚಿಹ್ನೆ ಮೈನಸ್ ಇನ್ನೊಂದು ಚಿಹ್ನೆ ಪ್ಲಸ್ ಇದ್ದಾಗ minus three. Plus twenty divide minus four, ನಾಲ್ಕೆಷ್ಟಲಿ ಇಪ್ಪತ್ತು, ನಾಲ್ಕೈಲಿ ಇಪ್ಪತ್ತು. ಒಂದು ಚಿಹ್ನೆ ಪ್ಲಸ್ ಇದೆ, ಇನ್ನೊಂದು ಚಿಹ್ನೆ ಮೈನಸ್ ಇದೆ, ಒಂದು ಚಿಹ್ನೆ ಪ್ಲಸ್ ಮೈನಸ್ ಇದ್ದಾಗ minus. Minus sixteen divide minus two, ಎರಡೆಷ್ಟಲಿ ಹದಿನಾರು, ಎರಡೆಂಟ್ಲಿ ಹದಿನಾರು. ಮೈನಸ್ ಮೈನಸ್ ಇದ್ದಾಗ ಏನಾಗ್ತದೆ? ಮೈನಸ್ ಮೈನಸ್ ಇದ್ದಾಗ ಪ್ಲಸ್. ಹೀಗೂ ನೆನ್ಪಿಟ್ಕೊಳ್ಬೋದು ಈಸಿಯಾಗಿ. ಸೇಮ್ ಸೈನ್ ಇದ್ದಾಗ ಪಾಸಿಟಿವ್ ಅಂತ ನೆನ್ಪಿಟ್ಕೊಳ್ಳಿ, ಡಿಫ್ರೆಂಟ್ ಸೈನ್ ಇದ್ದಾಗ ನೆಗೆಟಿವ್ ಅಂತ ತಿಳ್ಕೊಳ್ಳಿ. ಸೇಮ್ ಸೈನು ಈಗ ನೋಡಿ, ಪ್ಲಸ್ ಪ್ಲಸ್ ಇದ್ದಾಗ ಪಾಸಿಟಿವ್ ಬಂದಿದೆ. ಇಲ್ಲಿ ನೋಡಿ, same sign minus minus same sign positive ಬಂದಿದೆ, ಡಿಫ್ರೆಂಟ್ ಸೈನ್ ಇದ್ದಾಗ ನೆಗೆಟಿವ್. ಇಷ್ಟು ನೆನ್ಪಿಟ್ಕೊಳ್ಳಿ. ಇಲ್ಲದೆ ಸೇಮ್ ಸೈನ್ ಇದ್ದಾಗ ಪಾಸಿಟಿವ್, ಡಿಫ್ರೆಂಟ್ ಸೈನ್ ಇದ್ದಾಗ ನೆಗೆಟಿವ್.